ಇಂಥ ಕೆಸರಲ್ಲೆಲ್ಲ ನಡಿಬೇಕಣ ನೀನು. ಹಾಂ, ಇದು ಕೆಸರು ತಾನೆ. ಮತ್ತೆ ಎದ್ರಕಂತೀಯ? ಯಪ್ಪ ಯಪ್ಪ ಯಪ್ಪ, ಮದ ನನ್ನ ಕರ್ಕೊಂಡೋಗಿ ಮನೆಗೆ ಬಿಟ್ಬಿಡಪ್ಪ ಅಂತೀಯ. ತಗೋ, ನಂಗೆ ಎಕಡೆಯಿಂದ ಹೋಗ್ಬೇಕು? ನಿನ್ನ ಹಿಂದೆನೇ ಫಾಲೋ ಮಾಡ್ತೀನಿ ನಾನು. ಅದು ನಿನ್ನ ಪುಟ್ಟ ಕಾಲಗನೆ ಅಲ್ಲೇನು ಬೇಡ ಬಾ, ಬಟ್ಟೆ ಎಲ್ಲ ಗಲೀಜೈತದ, ಈ ಕಡೆಗೆ ಬಾ. ಹ್ಞೂ ಹ್ಞೂ ನಡಿ. ಆಯಿತು. ಹೌದಾ? ಓಹೋ, ಗಾಡಿ ಹೋಗಿರೋ ಜಾಡ್ ಒಳಗಡೆನೇ ಕಾಲಿಕೊಂಬರ್ಬೇಕು. ಹೌದಾ? ಸರಿ ಸರಿ, ನಡಿ ನಡಿ. ಬೇಡ ಬಾ, ಗಾಡಿಯಲ್ಲಿ ಮೇಲಕ್ಕೆ ತಗೊಂಬ. ನವಿಲ ಇಲ್ಲ ಅಲ್ಲ, ಅವಂತೆ ಕೆಳಗಡೆ ನೋಡೋಣ. ಇದು ಬಾಯ್ಲಿ, ಇದು ಮುಟ್ಟು ಬಾಯ್ಲಿ. ಇದೇನಂದ್ರೆ ಗೊತ್ತಾ, ಇದು ಮುಟ್ಟಿದ್ರೆ ಮುನಿ ಅಂತಾರೆ ನೋಡು. ನೋಡು, ಅದು ಮುಟ್ಟಿದ್ರೆ ಹೆಂಗಾಗುತ್ತೆ ನೋಡು. ನೋಡು, ಮುಟ್ಟು ನೀನು ಅದನ್ನು. ಅದಂಗೆ ಹಿಂಗೆ ಮುಟ್ಲ ಹಿಂಗೆ ನೋಡು ನೋಡು ಅಷ್ಟೇ. ಮುಟ್ಟು. ಆ ಮುಟ್ಟಿದ್ರೆ ಮುನಿ ಅಂದರೆ ಹಂಗೆ ಪಾಚ್ಕೊಂಬಿಡುತ್ತೆ. ಮುಟ್ಟು, ಯಾವ್ದಾರ ಸರಿ ಮುಟ್ಟು. ಮುಟ್ಟು ಯಾವ್ದಾರ ಸರಿ. ಅಗಲಕ್ಕೆ ಅಗಲ ಯಾವುದಿದೆಯೋ ಎಲೆ ಥರ ಅದನ್ನು ಮುಟ್ಟು.
ಅದು.
ಮುಟ್ಟು. ಏ ನೋಡ ಇಲ್ಲಿಲ್ಲೋ ದಡ್ಡ, ನೋಡ್ದಾ? ಮುಟ್ಟಿದರೆ ಮುನಿ. ನೋಡಿ, ಗಿಡ ಪೂರ್ತಿ ಮುಟ್ತೀನಿ ನೋಡಿ, ಪೂರ್ತಿ ಹೆಂಗೆ ಮನಿಕತ್ತು ಒಂದೇ ಸಲ ನೋಡ್ದಾ? ನೋಡ್ದಾ? ನೀನು ಅದಕ್ಕೆ ಪುಕ್ಲ ಅನ್ನೋದು ನಿನ್ನ. ನೋಡು, ಇವೆಲ್ಲ ಅಷ್ಟೇ. ನೋಡ್ದಾ? ನೋಡ್ದಾ? ಟಚ್ ಮಾಡಿದ್ರೆ ಪಚ್ಕೊಂಬಿಡುತ್ತೆ. ಹಾಂ, ನಡಿ. ಇಲ್ಲಿ ನಡಿಲ್ಲ, ಹಿಂಗೆ ನಡಿ ನಡಿ, ಇಲ್ಲೇ ನಡಿ, ಪರವಾಗಿಲ್ಲ ನಡಿ. ಹಾಂ ಸರಿ ಆಯಿತು, ಇಳಿ. ಹಂಗೇನು ಹೆಂಗೆ ಇಳಿಯೋಕ್ಕಾಗಲ್ಲ ನಡಿ. ಗಟ್ಟಿ ಐತೆ ಕಣ್, ನಡಿಯೋ ಇಲ್ಲೂ. ಓ ಕತೆ, ನೀನು ರೈತರ ಮಗಳಲ್ಲ ನೀನು. ನಡಿ ನಡಿ, ಹೊಲ್ದೊಳಿಕೆ ಇಳಿ, ಇಲ್ಲಿಳಿ ಇಲ್ಲಿಳಿ ಹೊಲ್ದೊಳಿಕೆ. ಅಲ್ಲಿ ನವಿಲು ನೋಡು, ನವಿಲು.
ಹಂಗೆ ತಿಳಿಸಿಗೆ.
ಹಾಂ, ಇಳಿಲ್ಲ, ಕೈ ಹಿಡ್ಕೊಂತೀನಿ ಇಳಿ, ಕೈ ಹಿಡ್ಕೊಂತೀನಿ ಇಳಿಯ ಮೆಲ್ಲಿಗೆ. ಹಾಂ ನಡಿ, ಇಲ್ಲೇ ನಡಿ, ಪರವಾಗಿಲ್ಲ ನಡಿ. ಹ್ಞೂ ನಡಿ. ಮೋರಿಗೆ ಬಿದ್ದುಬಿಟ್ಟಿಯ ಹುಷಾರು. ಗಂಗಣ್ಣ ವಸ್ತಿ ಕಡಲ್ ತೆಗ್ದದೆ, ಮೋರಿಗೆ ದವಾಯಿ ಕಂಡಿಯ. ಇಳಿಯೋ ಹಿಂಗೆ. ಹಾಂ ಹಾಂ, ಬಾ ಇವಾಗ ಹಿಡ್ಕೊ ಕೈಯ. ಅಯ್ಯೋ ಪುಕ್ಲ ನೀನು ಅಂದರೆ ಪುಕ್ಲ. ಏ ಹೋಗಿ ನೀನು ಒಳಗೆ ನೋಡ್ಬಿಟ್ಟು ನವಿಲು ಹೊಂಟೈತೆ ತಗೋ. ಅಮ್ಮ ನಿಂಗೆ ನಡಿಯೋಕ್ಕಾದ್ರೆ ನಡಿಲ್ಲ, ಬ್ಯಾಡಪ್ಪ ವಾಪಸ್ ಹೋಗೋಣ ಅಷ್ಟೇ. ನೋಡ್ದಾ ಇದು ನೋಡು, ಭತ್ತ ಹೆಂಗದೆ, ಭತ್ತ ನೋಡಿ ಹೆಂಗದೆ. ಏ ಏ ಕೆಳಗೆ ಹೋಯ್ತಾ ಹೋಯ್ತಾ ಕೆಸರಿರಲ್ಲ, ನಡಿ ಮನೆ ಅಲ್ಲಿವರೆಗೂ ನಡಿ ಹೇಳ್ತೀನಿ. ಅಲ್ಲಿ ಕೆಸರಿರಲ್ಲ ನಡಿ. ಹಾಂ.
ಇದು ಈ ನೀರು ಎಲ್ಲಿಂದ ಬರುತ್ತೆ ಗೊತ್ತಾ? ಹೇಮಾವತಿ ಡ್ಯಾಮಿಂದ ಕುಣಿಗಲ್ ದೊಡ್ಡಕೆರೆಗೆ ಬರುತ್ತೆ.
ದೊಡ್ಡ ಕೆರೆಗ?
ಹಾಂ, ದೊಡ್ಡಕೆರೆಯಿಂದ ಕೋಡಿಯಾಗಿ ಹರ್ಕೊಂಡು ಇಲ್ಲಿಗೆ ಬರುತ್ತೆ ನಮ್ಮ ಗದ್ದೆ ತಕ್ಕೆ. ಇಲ್ಲಿಂದ ಮುಂದಕ್ಕೆ ಮಂಗಲದಣೆಗೆ ಹೋಗುತ್ತೆ. ಅಲ್ಲಿಂದ ಮುಂದಕ್ಕೆ ಮಾರ್ಕೋನಹಳ್ಳಿ ಡ್ಯಾಮ್ಗೆ ಹೋಗುತ್ತೆ. ಮಾರ್ಕೋನಹಳ್ಳಿ ಡ್ಯಾಮಿಂದ ಮತ್ತೆ ಕಾವೇರಿ ನದಿಗೆ ಹೋಗಿ ಸೇರ್ಕೊಳ್ಳುತ್ತೆ.
ಕಾವೇರಿ ನದಿನಾ?
ಕಾವೇರಿ ನದಿಗೆ ಸೇರ್ಕೊಳ್ಳೋದು ಇದು.
ಅಲ್ಲಿವರೆಗೂ ಹೋಗ್ತೈತೆ ಇದು.
ಹೌದೌದು, ಈ ನದಿಗೆ ನಾಗಿನಿ ನದಿ ಅಂತ ಹೇಳ್ತಾರೆ.
ಹಾವೈತೆ ಇದ್ರೊಳಗಡೆ.
ಕಾವೇರಿ ನದಿಯ ಉಪನದಿಗಳು. ಯಾರೋ ಅಲ್ಲಿ ಇನ್ನೊಲ್ಲಿ ಮೇಲವ್ರೆ.
ಕಾಣಿಸ್ತದ.
ನೋಡ್ದಾ, ಜೋಗ್ ಫಾಲ್ಸ್ ಥರ ಹೆಂಗ್ ಬೀಳುತ್ತೆ ನೀರು?
ನೋಡಿದ್ರೆ ಒಂಥರ ಕುಡಿ ಕುಡಿನ ಅಂತದೆ ನೀರ್ನ.
ಹೌದಾ?
ಹಾ.
ಹ್ಞೂ.
ಈ ನೀರು ಇಲ್ಲಿಂದ ಬರ್ತದಲ್ಲ, ನೋಡಿದ್ರೆ ಕುಡ್ದ್ಬಿಡೋಣ.
ಹ್ಞೂ. ಹ್ಞೂ.
ನಾನು ಬರ್ಲಾ?
ಹಾಂ, ಅಲ್ಲೇ ನಿಂತ್ಕೊ, ಅಲ್ಲೇ ನಿಂತ್ಕೊ. ಹೆಂಗಿದೆ ನೋಡ್ದಾ? ಚೆನ್ನಾಗಿತ್ತಾ?
ಇಲ್ಲಿಂದ ಆ ಕಡೆ ನೀರಿರ್ತದ.
ಹ್ಞೂ.
ಇಲ್ಲಿಂದ ಆ ಕಡೆ. ಅಪ್ಪ, ಇದ್ರೊಳಗಡೆ ಏನಿರುತ್ತೆ?
ಇದ್ರೊಳಗಡೆ ಮೀನುಗಳೆಲ್ಲ ಇರುತ್ತೆ.
ಅಪ್ಪ, ನಂಗೆ ನೀರ್ ಹಿಡ್ಕೊಡ್ತೀನಿ.
ಚಿಟ್ಟೆಗಳು ನೋಡು ಮನೆ, ಹೆಂಗ ಹಾರಾಡ್ತವೆ ಚಿಟ್ಟೆಗಳು.
ಹಾ.
ಏನು ಹೇಳಪ್ಪ, ಏನೋ ಹೇಳ್ತೀನಿ ಇಂದಲೇ ಹೇಳ.
ಈ ನೀರ್ ಹೆಸರು ನಾಗಿನಿ ನದಿ.
ಈ ನದಿ ಹೆಸರು ನಾಗಿನಿ ನದಿ.
ಹಾ, ಈ ನದಿ ಹೆಸರು ನಾಗಿನಿ ನದಿ ಅಂತ.
ಹಾಂ. ಹಾಂ.
ಹಾ, ಇವೆರಡೂ ಒಂದೇ ತರ.
ಹಾಂ. ಈ ನೀರು ಎಲ್ಲಿಂದ ಬರ್ತಾ ಇದೆ?
ಇಲ್ಲಿಂದ ಬರ್ತದೆ.
ಕುಣಿಗಲ್ ದೊಡ್ಡಕೆರೆಯಿಂದ ಬರ್ತಾ ಇದೆ.
ಕುಣಿಗಲ್ ದೊಡ್ಡ ಕಡೆ ಇದೆ.
ಹೌದು, ಕುಣಿಗಲ್ ದೊಡ್ಡಕೆರೆಗೆ ಎಲ್ಲಿಂದ ಬರುತ್ತೆ?
ಅಪ್ಪ,
ಕುಣಿಗಲ್ ದೊಡ್ಡಕೆರೆಗೆ ಎಲ್ಲಿಂದ ಬರುತ್ತೆ?
ಇದೆ.
ಮಳೆ ನೀರು ಬರುತ್ತೆ, ಹೇಮಾವತಿ ಡ್ಯಾಮಿಂದ ಬರುತ್ತೆ.
ಮಳೆ ನೀರು ಬರುತ್ತೆ. ಏನೋ ಒಂದು ನಾಟಕ ಬರುತ್ತೆ.
ಕೆರೆ ಕೋಡಿ ಆದಮೇಲೆ ಅಲ್ಲಿಂದ ಹರ್ಕೊಂಡು ಇಲ್ಲಿಗೆ ಬರುತ್ತೆ.
ಕೆರೆ ಹರ್ಕೊಂಡಾದ್ಮೇಲೆ
ಕೆರೆ ಕೋಡಿ ಆದಮೇಲೆ ಹರ್ಕೊಂಡು ಇಲ್ಲಿಗೆ ಬರುತ್ತೆ. ಹಾಂ.
ಒಳಗಡೆ ಏನೋ ಬರುತ್ತೆ, ಕಾಣ್ತಾ ಇಲ್ಲ ಅದು.
ಏ, ಅದ್ರೊಳಗಡೆದಲ್ಲ, ಅಲ್ಲಿ ಮೇಲ್ಗಡೆ ಮಿಡತೆ ಹಾರಾಡ್ತದ ನೋಡಲ್ಲಿ ಅದು. ಆಯ್ತಾ?
ಸಾಕ್ವಾ? ನಂಗೆ ಎತ್ಕೊ ನನ್ನ.
ಇವಾಗ ಬಾ ಹೇಳ್ತೀನಿ, ಆಮೇಲೆ ಎತ್ಕೋತೀನಿ ಬಾಯಲ್ಲಿ.
ಅಯ್ಯೋ, ನಾನು ಯಾವ್ದು
ತೆಂಗಿನ ಮರಗಳು ನೋಡ್ದಾ?
ನೋಡೋಣ.
ಈ ಮರದಲ್ಲ, ಈ ಮರದಲ್ಲ.
ಅಮ್ಮ ನೋಡಲ್ಲ, ಗದ್ದೆ ಬೈಲಲ್ಲಿ ಹಸುಗಳೆಲ್ಲ ಹೆಂಗೆ ಮೇಯ್ತಾವ ನೋಡು. ನೋಡ್ದಾ? ಯಾಕೆ ಅಳ್ತಾ ಇದೀಯಾ? ಭಯ ಪಡ್ತಾ ಇದೀಯಾ?
ಬಾ ಇತ್ಲಾಗ್ ನೀವು.
ನೋಡಿ ಇಲ್ಲಿ,
ಅಪ್ಪ,
ನೋಡಿ ಇಲ್ಲೆಲ್ಲ ಗದ್ದೆ ತೆಂಗಿನ ಗಿಡದೊಳಗಡೆ.
ನೀ ಫಸ್ಟ್ ಇತ್ತಾಗ ಬಾ.
ಯಾಕೆ ಹೇಳು?
ಬಾ ಹೇಳ್ತೀನಿ.
ಏನು ಹೇಳು ಸಮಾಚಾರ?
ಹೇಳು, ಬಾ ಹೇಳ್ತೀನಿ.
ಹ್ಞೂ ಹ್ಞೂ ಹ್ಞೂ
ಬಾ ಹೇಳ್ತೀನಿ.
ಏ ಇದರಲ್ಲೂ ತಳ್ಳಗ ಏನಿಲ್ಲ, ಒಂದು ಎರಡು ತಳ್ಳಾಗವೆ, ಕೀಳಕ್ಕಾಗಲ್ಲ ಅಷ್ಟೇ.
ಅಪ್ಪ,
ನೋಡ, ಆ ಮರದಲ್ಲಿ ಒಂದೇ ಒಂದು ಸಿಂಗಲ್ ತಳ್ಳಾಗದೆ. ಇದು ನೀರಿರಲಿಲ್ಲ ಅಂದರೆ ಬೆಳಗ್ಗೆ ಜಾವಳಿ ತೊಗೊಂಬಂದು ಬೇಕಾದ್ರೆ ಕಿತ್ಕೊಂಡು ಹೋಗ್ಬೋದಾಗಿತ್ತು. ಹಾಂ, ಏನ? ಹ್ಞೂ ಹಾಂ, ಕಿತ್ಬಿಡು, ಬಟ್ಟೆಗೆಲ್ಲ ಆರ್ತದೆ.
ಏನ್ ಬಟ್ಟೆ ಒಗೆಯೋದಲ್ಲ, ಹಂಗೆ ಇಕ್ಕತ್ತಿ ದುಡ್ಡು ಕೊಡ್ತಾರ ಗೊತ್ತಿಲ್ಲ ನಿಮ್ಗೆ. ಒಂದು 10-20 ಸಿಗ್ತವೆ
ಸಿಕ್ಕರೆ ಸಿಗಲಿ, ಇರಲಿ, ಇದ್ರೆ ಇರ್ತವೆ.
ನಾನು ಹೊರಗಿದೆಯಲ್ಲ.
ಹಾಂ, ಯಜಮಾನರು ಸಾಧ್ಯವಾದಷ್ಟು ನನ್ನನ್ನು ಮಾತಾಡ್ಸೋಕ್ಕೆ ಟ್ರೈ ಮಾಡ್ತಾರೆ.
ಬಾರಪ್ಪ.
ನಡಿಲ್ಲ ನೋಡಿ, ಇಲ್ಲೆಲ್ಲ ರಾಗಿ ರಾಗಿ ಎಷ್ಟು ಚೆನ್ನಾಗಿ ಬಂದವೆ ಅಲ್ಲ?
ನೀನು
ಕಾಲ್ಗಜ್ಜಿ ಆಗವ.
ಏನು? ಹ್ಞೂ, ಕಚ್ಚಕ್ಕೆ ಐತವೆ. ಒಂದು ನಿಮಿಷ ಇರು, ಬರ್ಲಾ? ಹಾಂ ಹಾಂ, ಇಲ್ಲಿ ಬಾ. ಏ ಇಲ್ಲಿ ಯಾರ್ದೋ ಜಮೀನು ಮನೆ ಏನೋ ತಗೊಂಡವ್ರಂತೆ ಇಲ್ಲೆಲ್ಲೋ, ಅಲ್ಲಿ 2 ವರ್ಷ ಆಯಿತು ಅಂತಂದರು. ಇಲ್ಲೆಲ್ಲ ಯಾರ್ದೋ ಮನೆ ತಗೊಂಡವ್ರಂತೆ. ಬೆಂಗಳೂರಿಂದ ಬರ್ತಾ ಹೋಯ್ತಾ ಇರ್ತಾರಲ್ಲ.
ಅಪ್ಪ, ಇಲ್ಲಿಂದ ಹೋಗೋಣ ನಮ್ಮ ಮನೆಗೆ.
ಹ್ಞೂ,
ಇಲ್ಲಿ
ನಾನು ಹಿಡ್ಕತೀನಿ ಬಾ.
ಇಲ್ಲ, ಆರಾಮಾಗಿ ಹೋಗ್ಬೋದು, ಸಂಜೆಲಿ ಯಾಕದೆ?
ಹ್ಞೂ, ನೋಡ್ದೇನ ರಾಗಿ ನೋಡ, ಇದು ನೋಡು, ಇದು ಕಾಚಕ್ಕಿ ಅಂತಾರೆ.
ಅಯ್ಯೋ,
ಇದು ಇದೆಯಲ್ಲ, ಇದು ಕಾಚಕ್ಕಿ.
ಕಾಚಕ್ಕಿನ.
ಹೌದು, ಈಗ ಇರು, ನಾನು ಒಂದು ಕಿತ್ಕೊಡ್ತೀನಿ ಇರು ನಿಂಗೆ.
ಅಯ್ಯೋ, ಫಸ್ಟ್ ನಾವು ಮನೆ ಕಟ್ಕೊಂಡು ನೋಡ್ಬೇಕು.
ಅದು ಏರಿ ಮೆಕ್ಕು. ಹ್ಞೂ, ನೋಡ್ದಾ? ಇದು ಇನ್ನೂ ಚೆನ್ನಾಗಿ ಒಣಗ ಇದಾಗಬೇಕಲ್ಲ, ಬಲಿಬೇಕಿದು.
ನಾನು ಸ್ವಲ್ಪ ಮನೆಗೆ ಬಿಟ್ಬಿಡ್ತೀಯಾ?
ಯಾಕೆ ಇಲ್ಲಿ ಇವನಿಗೆ ಹೆಂಗಾಗದೆ ಅಂದರೆ, ಎಲ್ಲೆಲ್ಲ ಬಂದ್ಬಿಟ್ನಲ್ಲಪ್ಪ, ಇಲ್ಲಿ ನಡಿಯೋಕೆ ಆಯ್ತಲ್ಲ ಅನ್ನಂಗೆ ಆಗದೆ.
ಮನೆ
ಹೆಂಗಾರ ಮಾಡು, ನಾನು ಸ್ವಲ್ಪ ಮನೆಗೆ ಬಿಟ್ಬಿಡ್ತೀಯಾ ಅಂತವನೆ. ಅಮ್ಮ, ಅಲ್ಲೊಂದು ನವಿಲಿದೆ, ಅಲ್ಲಿ ತುಂಬ ದೂರದಲ್ಲೊಂದು ನವಿಲಿದೆ, ಆಯಿತಾ?
ನಾನು ಮನೆಗೆ ಹೋದ್ರೆ ನಾನು ಮನೆಗೆ ಹೋದಾಗ ಬರ್ತಲ್ಲ.
ಹಾಂ,
ಮನೆಗೆ ಹೋದ್ರೆ
ಯಪ್ಪ, ಬರ್ತಾನೆ ಇಲ್ಲ ಕೀಳಕ್ಕೆ ಇವು.
ಹ್ಞೂ,
ಯಾರ್ದಿದು ಅಲ್ಲ?
ಯಾರ್ದೋ ಗೊತ್ತಿಲ್ಲ.
ನೋಡ್ದಾ ಅಲ್ಲಿ ಹೆಂಗದ ನೀರಂತ?
ಕಾಣಿಸ್ತು ಕಾಣಿಸ್ತು ಇವಾಗ.
ನೋಡ್ಲ, ಅಡಿಕೆ ಗಿಡ ಅವು ಇವು ಹಾಕೊಂಡ್ರೆ ಚೆನ್ನಾಗಿ. ಅಂಕೋಲೆ ಮರಗಳು ಎಷ್ಟು ಬೇಕು ಸಿಗ್ತವೆ ಈ ಕಡೆ ಬಂದರೆ.
ಮೀನ್ ಇರ್ತದ?
ಏ ನೋಡಿ, ಅದೇ ಪಾಂಡೂರು ಮಿಷಿನ್ ಮನೆ ಅಲ್ಲಿ ಕಂಬದಿಂದ ಇತ್ತು. ಎಲ್ಲ ಹಂಗೆ ಮಳೆಗೆ ಪಾಳು ಬಿದ್ದು ಉಂಟೋಗೋದು. ನೋಡ್ದಾ, ಇಲ್ಲಿ ನೀರು ಸಣ್ಣಗೆ ಹರಿತವೆ, ಕಾಲು ತೊಳ್ಕೊತೀನಿ ಇಲ್ಲಿ. ಹೆಂಗೆ ಹೆಂಗೆ ಐಡಿಯಾ?
ಇಲ್ಲಿ ಇಲ್ಲಿ ನೀರ್ ತಗೋಬೋದಾ?
ಕೆಳಿ. ಹಾಂ, ಅಷ್ಟೇ ಕಳ್ಳ, ಅಲ್ಲಿ ಕೆಳಗಡೆಗೆ ಹೋಗೋಕ್ಕಾಗಲ್ಲ. ಯಾಕೆ ಗಿಡ ಬೆಳ್ಕೊಂಡಿದೆಪ್ಪ, ಕೆಳಗೆಲ್ಲ ಹೋಗೋಕ್ಕಾಗಲ್ಲ. ಇದು ಲಕ್ಷ್ಮಕ್ಕರ್ದು ಗದ್ದೆ, ರಾಮಣ್ಣ ಅಂತೀವಲ್ಲ ಅವ್ರದ್ದು.
ಇಲ್ಲೆಲ್ಲ ಇಷ್ಟು ಅಗ್ಲ ಕಾಣ್ತಿದೆ.
ಏನು ಅಗಲ ಆಯ್ತು, ಹಿಂಗೈತೆ. ನಾವು ತ್ವರಿಂದ ಆಚೆಗೆ ಹೋಗ್ಬೇಕಾದ್ರೆ ಹಿಂಗೆ ಸೀದಾ ಹಿಂಗೆ ಹೋಗಿ ಹಿಂಗೆ ಬಲಗಡೆಗೆ ಹೋಗಿ ಹಿಂಗೆ ಇದೇ ದಾರಿ ಇದ್ದಿದ್ದು. ಕಗ್ಗೆರೆ ಸ್ಕೂಲ್ಗೆ ಹೋಗೋರೆಲ್ಲ ಇಲ್ಲೇ ಹೋಗ್ತಾ ಇದ್ದಿದ್ದು ಮುಂಚೆ. ಆಮೇಲೆ ಆ ಕಡೆ ದನ ಮೇಯ್ಸಕ್ಕೆ ಹೋಗೋರು ಅವ್ರು ನಮ್ಮ ಗದೆ ತಲದಿಂದ ಹಂಗೆ ಹೋಗೋರು ಕೆಲವರು ಆ ಕಡೆಯಿಂದ. ನಾವು ಹೋಗ್ಬೇಕು, ನಾವು ಇಲ್ಲೇ ಓಡಾಡವು. ಬಟ್ ಇಲ್ಲಿ ಬಂಡೆ ಮೇಲೆ ಜಾರದು.